ಕಮರ್ಷಿಯಲ್ ಅಂದ್ರೆ ಅವರಿರಂತ ಜಮೀನುಗಳಿಗೆ ಬೆಲೆ ಬರಬೇಕು ಅನ್ನೋಂಥ ಕಾರಣದಿಂದ ಅವರೆಲ್ಲ ಒಂದು ಕಡೆ ಈ ರಾಜಕಾರಣದಲ್ಲಿ ಜೊತೆಲಿ ಅವರು ವ್ಯಾಪಾರದಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳ್ಕೋಬೇಕು ಅನ್ನೋಂಥ ಕಾರಣದಿಂದ ಇವಾಗ ಈ ರಾಜ್ಯದಲ್ಲಿ ಒಂದನೇ ಮಂತ್ರಿ ಏನು ಅವರ ಆಸ್ತಿ ವಿಚಾರದಲ್ಲಿ ನಂಬರ್ 1 ಏನಿದಾನ, ಶ್ರೀಮಂತ ಪಟ್ಟಿಯಲ್ಲ ಇದಾನ.
ಅಲ್ಲ ಸರ್, ಹಿಂದೆ
ಆತಗೇನು ಮುಂದಕ್ಕೇನೋ ದೇಶಕ್ಕೆ ಆ ಪಟ್ಟಿಯಲ್ಲಿ ಸೇರ್ಕೋಬೇಕು ಅಂದ್ಕೊಂಡಾನೆ. ಯಾರಿಗೂ ಗೊತ್ತು? ಗ್ರೇಟರ್ ಬೆಂಗಳೂರು ಮಾಡಿ ಯಾರಿಗೂ ಉಪಯೋಗ? ಈ ಗ್ರೇಟರ್ ಬೆಂಗಳೂರಲ್ಲಿ ನಮಗೆ ಏನೈತೆ ಅದರಲ್ಲಿ? ಆ ಮಳೆ ಬಂದ್ರೆ ನೀರು ಹೋಗಕ್ಕಾಗ್ತಾ ಇಲ್ಲ, ಟ್ರಾಫಿಕ್ ಜಾಮ್ನಲ್ಲಿ ಏನಾದ್ರೆ ಸಮಸ್ಯೆಗಳನ್ನ ಪರಿಹಾರ ಮಾಡೋಕ್ಕಾಗ್ತಾ ಇಲ್ಲ, ಅಲ್ಲಿ ಲಾ ಅಂಡ್ ಆರ್ಡರ್ ಕಾಪಾಡೋಕ್ಕಾಗ್ತಾ ಇಲ್ಲ, ಆಕ್ಸಿಡೆಂಟ್ಗಳು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಡೆವಲಪ್ಮೆಂಟ್ಗಳು ಆಗ್ತಾ ಇಲ್ಲ.
ಅಲ್ಲ. ಹಾಂ.
ಗ್ರೇಟರ್ ಬೆಂಗಳೂರಿಂದ ಅವ್ರ ಆಸ್ತಿಗಳಿಗೆ ಜಾಸ್ತಿ ರೇಟ್ ಆಗ್ಬೋದು. ಅದರಿಂದ ಏನಾಗೋದೈತಣ್ಣ? ಅವರು ಇವತ್ತು ಈ ಕರ್ನಾಟಕದಲ್ಲಿ ಶ್ರೀಮಂತ ಪಟ್ಟಿಯಲ್ಲಿ ನಂಬರ್ 1 ನಂಬರ್ 2 ಇದನ್ನ ಈ ದೇಶಕ್ಕೆ ನಂಬರ್ 1 ಆಗ್ತಾನ ಗ್ರೇಟರ್ ಬೆಂಗಳೂರು ಮಾಡ್ಕೊಂಡು ಯಾರಿಗೂ ಉಪಯೋಗ ಆಯ್ತು? ನೆನ್ಪಿಟ್ಕೊಂಬೇಡ, ಯಾವ ಮಂತ್ರಿಗಳು ಕೆಲಸ ಮಾಡಿ ಯಾವ ಹೋಗ್ತಾ ಇದ್ದಾರಣ್ಣ? ಇಷ್ಟೊತ್ತಿಗೆ BJP ಇದ್ರಿಂದ ರಾತ್ರಿ ಹಗಲು ಒಂದಾಗಿ ಕಷ್ಟಪಡ್ತೀವಿ. ಇವಾಗ ಯಾರು ಕಷ್ಟಪಡ್ತಾರಣ್ಣ? ಏನು ಎಲ್ಲರೂ ಕೂಡ ಗ್ಯಾರಂಟಿಗಳಿಂದ ಓಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ ಅಲ್ಲಿ ಗ್ಯಾರಂಟಿಗಳು ಕೊಡ್ತಾರಪ್ಪ, ನಾವು ಗೆಲ್ಲಿತೀವಿ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಎಲ್ಲ ಮಂತ್ರಿಗಳು MLAಗಳು ಏನಂದ್ರೆ ಡೆವಲಪ್ಮೆಂಟ್ ನಿಲ್, ಅವರು ಗ್ಯಾರಂಟಿಗಳಿಂದ ಓಡ್ತಾರೆ. ಗ್ಯಾರಂಟಿಗಳು ನಾವು ಕೊಡ್ತಾ ಇದೀವಲ್ಲಪ್ಪ, ನಾವು ರೊಕ್ಕ ಕೊಡ್ತಾ ಇದೀವಲ್ಲ, ನೀವು ಎಲೆಕ್ಷನ್ ಓಟ್ ಹಾಕ್ರಿ ಅಂತೇಳಿ ಅವರು ಅದನ್ನ ಬಂಡವಾಳನ ಕೂಡಿಕ್ತಾ ಇದ್ದಾರೆ. ಹಂಗಾಗಿ ಆ ರೊಕ್ಕ ಕೊಡ್ತಾ ಕೊಡ್ತಾ 5 ವರ್ಷ ಆದ್ಮೇಲೆ ಇಷ್ಟು ಕೊಟ್ಟಿವಲ್ಲ, ಇಷ್ಟು ಓಟ್ ಹಾಕ್ರವ ಅಂತಾರೆ, ಅಷ್ಟೇ ಬರುತ್ತೆ. ಈಗ ಅಲ್ಲಿ ಲಾಜಿಕ್ ಅಲ್ಲಿಗೆ ಬರೋದು. ಅವ್ರು ಈ ಗ್ಯಾರಂಟಿಗಳಿಂದ ಓಡುತ್ತೆ, ಏನ್ ಡೆವಲಪ್ಮೆಂಟ್ ಏನಿಲ್ಲ ಅವು ಅಷ್ಟೇ. ಅದು ಅಷ್ಟೇ. ಹಣೆ ಬರ ಚಲೋ ಇದ್ರೆ ಗೆದ್ದಾರ ಅವರು. ಕಮರ್ಷಿಯಲ್ ಅಂದ್ರೆ ಅವರಿರಂತ ಜಮೀನುಗಳಿಗೆ ಬೆಲೆ ಬರಬೇಕು ಅನ್ನೋಂಥ ಕಾರಣದಿಂದ ಅವರೆಲ್ಲ ಒಂದು ಕಡೆ ಈ ರಾಜಕಾರಣದಲ್ಲಿ ಜೊತೆಲಿ ಅವರು ವ್ಯಾಪಾರದಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳ್ಕೋಬೇಕು ಅನ್ನೋಂಥ ಕಾರಣದಿಂದ ಇವಾಗ ಈ ರಾಜ್ಯದಲ್ಲಿ ಒಂದನೇ ಮಂತ್ರಿ ಏನು ಅವರ ಆಸ್ತಿ ವಿಚಾರದಲ್ಲಿ ನಂಬರ್ 1 ಏನಿದಾನ, ಶ್ರೀಮಂತ ಪಟ್ಟಿಯಲ್ಲ ಇದಾನ.
ಅಲ್ಲ ಸರ್, ಹಿಂದೆ.
ಆತಗೇನು ಮುಂದಕ್ಕೇನೋ ದೇಶಕ್ಕೆ ಆ ಪಟ್ಟಿಯಲ್ಲಿ ಸೇರ್ಕೋಬೇಕು ಅಂದ್ಕೊಂಡಾನೆ. ಯಾರಿಗೂ ಗೊತ್ತು? ಗ್ರೇಟರ್ ಬೆಂಗಳೂರು ಮಾಡಿ ಯಾರಿಗೂ ಉಪಯೋಗ? ಈ ಗ್ರೇಟರ್ ಬೆಂಗಳೂರಲ್ಲಿ ನಮಗೆ ಏನೈತೆ ಅದರಲ್ಲಿ? ಆ ಮಳೆ ಬಂದ್ರೆ ನೀರು ಹೋಗಕ್ಕಾಗ್ತಾ ಇಲ್ಲ, ಟ್ರಾಫಿಕ್ ಜಾಮ್ನಲ್ಲಿ ಏನಾದ್ರೆ ಸಮಸ್ಯೆಗಳನ್ನ ಪರಿಹಾರ ಮಾಡೋಕ್ಕಾಗ್ತಾ ಇಲ್ಲ, ಅಲ್ಲಿ ಲಾ ಅಂಡ್ ಆರ್ಡರ್ ಕಾಪಾಡೋಕ್ಕಾಗ್ತಾ ಇಲ್ಲ, ಆಕ್ಸಿಡೆಂಟ್ಗಳು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಡೆವಲಪ್ಮೆಂಟ್ಗಳು ಆಗ್ತಾ ಇಲ್ಲ.
ಅಲ್ಲ. ಹಾಂ.
ಗ್ರೇಟರ್ ಬೆಂಗಳೂರಿಂದ ಅವ್ರ ಆಸ್ತಿಗಳಿಗೆ ಜಾಸ್ತಿ ರೇಟ್ ಆಗ್ಬೋದು. ಅದರಿಂದ ಏನಾಗೋದೈತಣ್ಣ? ಅವರು ಇವತ್ತು ಈ ಕರ್ನಾಟಕದಲ್ಲಿ ಶ್ರೀಮಂತ ಪಟ್ಟಿಯಲ್ಲಿ ನಂಬರ್ 1 ನಂಬರ್ 2 ಇದನ್ನ ಈ ದೇಶಕ್ಕೆ ನಂಬರ್ 1 ಆಗ್ತಾನ ಗ್ರೇಟರ್ ಬೆಂಗಳೂರು ಮಾಡ್ಕೊಂಡು ಯಾರಿಗೂ ಉಪಯೋಗ ಆಯ್ತು? ನೆನ್ಪಿಟ್ಕೊಂಬೇಡ, ಯಾವ ಮಂತ್ರಿಗಳು ಕೆಲಸ ಮಾಡಿ ಯಾವ ಹೋಗ್ತಾ ಇದ್ದಾರಣ್ಣ? ಇಷ್ಟೊತ್ತಿಗೆ BJP ಇದ್ರಿಂದ ರಾತ್ರಿ ಹಗಲು ಒಂದಾಗಿ ಕಷ್ಟಪಡ್ತೀವಿ. ಇವಾಗ ಯಾರು ಕಷ್ಟಪಡ್ತಾರಣ್ಣ? ಏನು ಎಲ್ಲರೂ ಕೂಡ ಗ್ಯಾರಂಟಿಗಳಿಂದ ಓಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ ಅಲ್ಲಿ ಗ್ಯಾರಂಟಿಗಳು ಕೊಡ್ತಾರಪ್ಪ, ನಾವು ಗೆಲ್ಲಿತೀವಿ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಎಲ್ಲ ಮಂತ್ರಿಗಳು MLAಗಳು ಏನಂದ್ರೆ ಡೆವಲಪ್ಮೆಂಟ್ ನಿಲ್, ಅವರು ಗ್ಯಾರಂಟಿಗಳಿಂದ ಓಡ್ತಾರೆ. ಗ್ಯಾರಂಟಿಗಳು ನಾವು ಕೊಡ್ತಾ ಇದೀವಲ್ಲಪ್ಪ, ನಾವು ರೊಕ್ಕ ಕೊಡ್ತಾ ಇದೀವಲ್ಲ, ನೀವು ಎಲೆಕ್ಷನ್ ಓಟ್ ಹಾಕ್ರಿ ಅಂತೇಳಿ ಅವರು ಅದನ್ನ ಬಂಡವಾಳನ ಕೂಡಿಕ್ತಾ ಇದ್ದಾರೆ.
ಹಂಗಾಗಿ ಆ ರೊಕ್ಕ ಕೊಡ್ತಾ ಕೊಡ್ತಾ 5 ವರ್ಷದಲ್ಲಿ ಇಷ್ಟು ಕೊಟ್ಟಿವಲ್ಲ, ಇಷ್ಟು ಓಟ್ ಹಾಕ್ರವ ಅಂತಾರೆ, ಅಷ್ಟೇ ಬರೋದು. ಈಗ ಅಲ್ಲಿ ಲಾಜಿಕ್ ಅಲ್ಲಿಗೆ ಬರೋದು.
ಸರ್.
ಈ ಗ್ಯಾರಂಟಿಗಳಿಂದ ಓಡುತ್ತೆ, ಏನ್ ಡೆವಲಪ್ಮೆಂಟ್ ಏನಿಲ್ಲ ಅವು ಅಷ್ಟೇ. ಅದು ಅಷ್ಟೇ. ಹಣೆ ಬರ ಚಲೋ ಇದ್ರೆ ಗೆದ್ದಾರ ಅವರು. ಕಮರ್ಷಿಯಲ್ ಅಂದ್ರೆ ಅವ್ರಿರಂತ ಜಮೀನುಗಳಿಗೆ ಬೆಲೆ ಬರಬೇಕು ಅನ್ನೋಂಥ ಕಾರಣದಿಂದ ಅವರೆಲ್ಲ ಒಂದು ಕಡೆ ಈ ರಾಜಕಾರಣದಲ್ಲಿ ಜೊತೆಲಿ ಅವರು ವ್ಯಾಪಾರದಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳ್ಕೋಬೇಕು ಅನ್ನೋಂಥ ಕಾರಣದಿಂದ ಇವಾಗ ಈ ರಾಜ್ಯದಲ್ಲಿ ಒಂದನೇ ಮಂತ್ರಿ ಏನು ಅವ್ರ ಆಸ್ತಿ ವಿಚಾರದಲ್ಲಿ ನಂಬರ್ 1 ಏನಿದಾನ, ಶ್ರೀಮಂತ ಪಟ್ಟಿಯಲ್ಲ ಇದಾನ.
ಅಲ್ಲ ಸರ್, ಹಿಂದೆ
ಆತ ಏನು ಮುಂದಕ್ಕೆ ದೇಶಕ್ಕೆ ಆ ಪಟ್ಟಿಯಲ್ಲಿ ಸೇರ್ಕೋಬೇಕು ಅಂದ್ಕೊಂಡಾನೆ, ಯಾರಿಗೂ ಗೊತ್ತು? ಗ್ರೇಟರ್ ಬೆಂಗಳೂರು ಮಾಡಿ ಯಾರಿಗೂ ಉಪಯೋಗ? ಈ ಗ್ರೇಟರ್ ಬೆಂಗಳೂರಲ್ಲಿ ನಮಗೆ ಏನೈತೆ ಅದರಲ್ಲಿ? ಆ ಮಳೆ ಬಂದ್ರೆ ನೀರು ಹೋಗಕ್ಕಾಗ್ತಾ ಇಲ್ಲ, ಟ್ರಾಫಿಕ್ ಜಾಮ್ ಅಂದ್ರೆ ಸಮಸ್ಯೆಗಳನ್ನ ಪರಿಹಾರ ಮಾಡೋಕ್ಕಾಗ್ತಾ ಇಲ್ಲ, ಅಲ್ಲಿ ಲಾ ಅಂಡ್ ಆರ್ಡರ್ ಕಾಪಾಡೋಕ್ಕಾಗ್ತಾ ಇಲ್ಲ, ಆಕ್ಸಿಡೆಂಟ್ಗಳು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಡೆವಲಪ್ಮೆಂಟ್ಗಳು ಆಗ್ತಾ ಇಲ್ಲ.
ಅಲ್ಲ. ಹಾಂ.
ಗ್ರೇಟರ್ ಬೆಂಗಳೂರಿಂದ ಅವ್ರ ಆಸ್ತಿಗಳಿಗೆ ಜಾಸ್ತಿ ರೇಟ್ ಆಗ್ಬೋದು, ಅದರಿಂದ ಏನಾಗೋದೈತಣ್ಣ? ಅವರು ಇವತ್ತು ಈ ಕರ್ನಾಟಕದಲ್ಲಿ ಶ್ರೀಮಂತ ಪಟ್ಟಿಯಲ್ಲಿ ನಂಬರ್ 1 ನಂಬರ್ 2 ಇದನ್ನ ಈ ದೇಶಕ್ಕೆ ನಂಬರ್ 1 ಆಗ್ತಾನ ಗ್ರೇಟರ್ ಬೆಂಗಳೂರು ಮಾಡ್ಕೊಂಡು ಯಾರಿಗೂ ಉಪಯೋಗ ಆಯ್ತು? ನೆನ್ಪಿಟ್ಕೊಂಬೇಡ, ಯಾವ ಮಂತ್ರಿಗಳು ಕೆಲಸ ಮಾಡಿ ಯಾವ ಹೋಗ್ತಾ ಇದ್ದಾರಣ್ಣ? ಇಷ್ಟೊತ್ತಿಗೆ BJP ಇದ್ರಿಂದ ರಾತ್ರಿ ಆಗಲು ಒಂದಾಗಿ ಕಷ್ಟಪಡ್ತೀವಿ. ಇವಾಗ ಯಾರು ಕಷ್ಟಪಡ್ತಾರಣ್ಣ? ಏನು ಎಲ್ಲರೂ ಕೂಡ ಗ್ಯಾರಂಟಿಗಳಿಂದ ಓಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ ಅಲ್ಲಿ ಗ್ಯಾರಂಟಿಗಳು ಕೊಡ್ತಾರಪ್ಪ, ನಾವು ಗೆಲ್ಲಿತೀವಿ, ಅದು ಬಿಟ್ಟು ಬೇರೆ ಏನಿಲ್ಲ. ಎಲ್ಲ ಮಂತ್ರಿಗಳು MLAಗಳು ಏನಂದ್ರೆ ಡೆವಲಪ್ಮೆಂಟ್ ನಿಲ್, ಅವರು ಗ್ಯಾರಂಟಿಗಳಿಂದ ಓಡ್ತಾರೆ. ಗ್ಯಾರಂಟಿಗಳು ನಾವು ಕೊಡ್ತಾ ಇದೀವಲ್ಲಪ್ಪ, ನಾವು ರೊಕ್ಕ ಕೊಡ್ತಾ ಇದೀವಲ್ಲ, ನೀವು ಎಲೆಕ್ಷನ್ ಓಟ್ ಹಾಕ್ರಿ ಅಂತೇಳಿ ಅವರು ಅದನ್ನ ಬಂಡವಾಳನ್ನು ಕೂಡಿಕ್ತಾ ಇದ್ದಾರೆ. ಹಂಗಾಗಿ ಆ ರೊಕ್ಕ ಕೊಡ್ತಾ ಕೊಡ್ತಾ 5 ವರ್ಷದಲ್ಲಿ ಇಷ್ಟು ಕೊಟ್ಟಿವಲ್ಲ, ಇಷ್ಟು ಓಟ್ ಹಾಕ್ರವ ಅಂತಾರೆ, ಅಷ್ಟೇ ಬರೋದು. ಈಗ ಅಲ್ಲಿ ಲಾಜಿಕ್ ಅಲ್ಲಿಗೆ ಬರೋದು.
ಸರ್.
ಈ ಗ್ಯಾರಂಟಿಗಳಿಂದ ಓಡುತ್ತೆ, ಏನ್ ಡೆವಲಪ್ಮೆಂಟ್ ಏನಿಲ್ಲ ಅವು ಅಷ್ಟೇ. ಅದು ಅಷ್ಟೇ. ಹಣೆ ಬರ ಚಲೋ ಇದ್ರೆ ಗೆದ್ದಾರ ಅವರು.
ಅಲ್ಲ ಸರ್, ಹಿಂದೆ.
ಕಮರ್ಷಿಯಲ್ ಅಂದ್ರೆ ಅವ್ರಿರಂತ ಜಮೀನುಗಳಿಗೆ ಬೆಲೆ ಬರಬೇಕು ಅನ್ನೋಂಥ ಕಾರಣದಿಂದ ಅವರೆಲ್ಲ ಒಂದು ಕಡೆ ಈ ರಾಜಕಾರಣದಲ್ಲಿ ಜೊತೆಲಿ ಅವರು ವ್ಯಾಪಾರದಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳ್ಕೋಬೇಕು ಅನ್ನೋಂಥ ಕಾರಣದಿಂದ ಇವಾಗ ಈ ರಾಜ್ಯದಲ್ಲಿ ಒಂದನೇ ಮಂತ್ರಿ ಏನು ಅವ್ರ ಆಸ್ತಿ ವಿಚಾರದಲ್ಲಿ ನಂಬರ್ 1 ಏನಿದಾನ, ಶ್ರೀಮಂತ ಪಟ್ಟಿಯಲ್ಲ ಇದಾನ. ಆತ ಏನು ಮುಂದಕ್ಕೆ ದೇಶಕ್ಕೆ ಆ ಪಟ್ಟಿಯಲ್ಲಿ ಸೇರ್ಕೋಬೇಕು ಅಂದ್ಕೊಂಡಾನೆ, ಯಾರಿಗೂ ಗೊತ್ತು? ಗ್ರೇಟರ್ ಬೆಂಗಳೂರು ಮಾಡಿ ಯಾರಿಗೂ ಉಪಯೋಗ? ಈ ಗ್ರೇಟರ್ ಬೆಂಗಳೂರಲ್ಲಿ ನಮಗೆ ಏನೈತೆ ಅದರಲ್ಲಿ? ಆ ಮಳೆ ಬಂದ್ರೆ ನೀರು ಹೋಗಕ್ಕಾಗ್ತಾ ಇಲ್ಲ, ಟ್ರಾಫಿಕ್ ಜಾಮ್ ಅಂದ್ರೆ ಸಮಸ್ಯೆಗಳನ್ನ ಪರಿಹಾರ ಮಾಡೋಕ್ಕಾಗ್ತಾ ಇಲ್ಲ, ಅಲ್ಲಿ ಲಾ ಅಂಡ್ ಆರ್ಡರ್ ಕಾಪಾಡೋಕ್ಕಾಗ್ತಾ ಇಲ್ಲ, ಆಕ್ಸಿಡೆಂಟ್ಗಳು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಡೆವಲಪ್ಮೆಂಟ್ಗಳು ಆಗ್ತಾ ಇಲ್ಲ.
ಅಲ್ಲ. ಹಾಂ.
ಗ್ರೇಟರ್ ಬೆಂಗಳೂರಿಂದ ಅವ್ರ ಆಸ್ತಿಗಳಿಗೆ ಜಾಸ್ತಿ ರೇಟ್ ಆಗ್ಬೋದು, ಅದರಿಂದ ಏನಾಗೋದೈತಣ್ಣ? ಅವರು ಇವತ್ತು ಈ ಕರ್ನಾಟಕದಲ್ಲಿ ಶ್ರೀಮಂತ ಪಟ್ಟಿಯಲ್ಲಿ ನಂಬರ್ 1 ನಂಬರ್ 2 ಇದನ್ನ ಈ ದೇಶಕ್ಕೆ ನಂಬರ್ 1 ಆಗ್ತಾನ ಗ್ರೇಟರ್ ಬೆಂಗಳೂರು ಮಾಡ್ಕೊಂಡು ಯಾರಿಗೂ ಉಪಯೋಗ ಆಯ್ತು? ನೆನ್ಪಿಟ್ಕೊಂಬೇಡ, ಯಾವ ಮಂತ್ರಿಗಳು ಕೆಲಸ ಮಾಡಿ ಯಾವ ಹೋಗ್ತಾ ಇದ್ದಾರಣ್ಣ? ಇಷ್ಟೊತ್ತಿಗೆ BJP ಇದ್ರಿಂದ ರಾತ್ರಿ ಆಗಲು ಒಂದಾಗಿ ಕಷ್ಟಪಡ್ತೀವಿ. ಇವಾಗ ಯಾರು ಕಷ್ಟಪಡ್ತಾರಣ್ಣ? ಏನು ಎಲ್ಲರೂ ಕೂಡ ಗ್ಯಾರಂಟಿಗಳಿಂದ ಓಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ ಅಲ್ಲಿ ಗ್ಯಾರಂಟಿಗಳು ಕೊಡ್ತಾರಪ್ಪ, ನಾವು ಗೆಲ್ಲಿತೀವಿ, ಅದು ಬಿಟ್ಟು ಬೇರೆ ಏನಿಲ್ಲ. ಎಲ್ಲ ಮಂತ್ರಿಗಳು MLAಗಳು ಏನಂದ್ರೆ ಡೆವಲಪ್ಮೆಂಟ್ ನಿಲ್, ಅವರು ಗ್ಯಾರಂಟಿಗಳಿಂದ ಓಡ್ತಾರೆ. ಗ್ಯಾರಂಟಿಗಳು ನಾವು ಕೊಡ್ತಾ ಇದೀವಲ್ಲಪ್ಪ, ನಾವು ರೊಕ್ಕ ಕೊಡ್ತಾ ಇದೀವಲ್ಲ, ನೀವು ಎಲೆಕ್ಷನ್ ಓಟ್ ಹಾಕ್ರಿ ಅಂತೇಳಿ ಅವರು ಅದನ್ನ ಬಂಡವಾಳನ ಕೂಡಿಕ್ತಾ ಇದ್ದಾರೆ. ಹಂಗಾಗಿ ಆ ರೊಕ್ಕ ಕೊಡ್ತಾ ಕೊಡ್ತಾ 5 ವರ್ಷದಲ್ಲಿ ಇಷ್ಟು ಕೊಟ್ಟಿವಲ್ಲ, ಇಷ್ಟು ಓಟ್ ಹಾಕ್ರವ ಅಂತಾರೆ, ಅಷ್ಟೇ ಬರೋದು. ಈಗ ಅಲ್ಲಿ ಲಾಜಿಕ್ ಅಲ್ಲಿಗೆ ಬರೋದು. ಅವು ಈ ಗ್ಯಾರಂಟಿಗಳಿಂದ ಓಡುತ್ತೆ, ಅವು ಏನು ಡೆವಲಪ್ಮೆಂಟ್ ಏನಿಲ್ಲ, ಅವು ಅಷ್ಟೇ. ಅದು ಅಷ್ಟೇ. ನಾವು ಹಣೆ ಬರ ಚಲೋ ಐತೆ, ಗೆದ್ದಾರ ಅವರು. ಕಮರ್ಷಿಯಲ್ ಅಂದ್ರೆ ಅವ್ರು ಇರೋಂಥ ಜಮೀನುಗಳಿಗೆ ಬೆಲೆ ಬರಬೇಕು ಅನ್ನೋಂಥ ಕಾರಣದಿಂದ ಅವರೆಲ್ಲ ಒಂದು ಕಡೆ ಈ ರಾಜಕಾರಣದಲ್ಲಿ ಜೊತೆಲಿ ಅವರು ವ್ಯಾಪಾರದಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳ್ಕೋಬೇಕು ಅನ್ನೋಂಥ ಕಾರಣದಿಂದ ಇವಾಗ ಈ ರಾಜ್ಯದಲ್ಲಿ ಒಂದನೇ ಮಂತ್ರಿ ಏನು ಅವ್ರ ಆಸ್ತಿ ವಿಚಾರದಲ್ಲಿ ನಂಬರ್ 1 ಏನಿದಾನ, ಶ್ರೀಮಂತ ಪಟ್ಟಿಯಲ್ಲ ಇದಾನ.
ಅಲ್ಲ ಸರ್, ಹಿಂದೆ
ಆತಗೇನು ಮುಂದಕ್ಕೆ ದೇಶಕ್ಕೆ ಆ ಪಟ್ಟಿಯಲ್ಲಿ ಸೇರ್ಕೋಬೇಕು ಅಂದ್ಕೊಂಡಾನೆ, ಯಾರಿಗೂ ಗೊತ್ತು? ಗ್ರೇಟರ್ ಬೆಂಗಳೂರು ಮಾಡಿ ಯಾರಿಗೂ ಉಪಯೋಗ? ಈ ಗ್ರೇಟರ್ ಬೆಂಗಳೂರಲ್ಲಿ ನಮಗೆ ಏನೈತೆ ಅದರಲ್ಲಿ? ಆ ಮಳೆ ಬಂದ್ರೆ ನೀರು ಹೋಗಕ್ಕಾಗ್ತಾ ಇಲ್ಲ, ಟ್ರಾಫಿಕ್ ಜಾಮ್ನಲ್ಲಿ ಏನಾದ್ರೆ ಸಮಸ್ಯೆಗಳನ್ನ ಪರಿಹಾರ ಮಾಡೋಕ್ಕಾಗ್ತಾ ಇಲ್ಲ, ಅಲ್ಲಿ ಲಾ ಅಂಡ್ ಆರ್ಡರ್ ಕಾಪಾಡೋಕ್ಕಾಗ್ತಾ ಇಲ್ಲ, ಆಕ್ಸಿಡೆಂಟ್ಗಳು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಡೆವಲಪ್ಮೆಂಟ್ಗಳು ಆಗ್ತಾ ಇಲ್ಲ.
ಅಲ್ಲ. ಹಾಂ.
ಗ್ರೇಟರ್ ಬೆಂಗಳೂರಿಂದ ಅವ್ರ ಆಸ್ತಿಗಳಿಗೆ ಜಾಸ್ತಿ ರೇಟ್ ಆಗ್ಬೋದು, ಅದರಿಂದ ಏನಾಗೋದೈತಣ್ಣ? ಅವರು ಇವತ್ತು ಈ ಕರ್ನಾಟಕದಲ್ಲಿ ಶ್ರೀಮಂತ ಪಟ್ಟಿಯಲ್ಲಿ ನಂಬರ್ 1 ನಂಬರ್ 2 ಇದನ್ನ ಈ ದೇಶಕ್ಕೆ ನಂಬರ್ 1 ಆಗ್ತಾನ ಗ್ರೇಟರ್ ಬೆಂಗಳೂರು ಮಾಡ್ಕೊಂಡು ಯಾರಿಗೂ ಉಪಯೋಗ ಆಯ್ತು? ನೆನ್ಪಿಟ್ಕೊಂಬೇಡಿ, ಯಾವ ಮಂತ್ರಿಗಳು ಕೆಲಸ ಮಾಡಿ ಯಾವ ಹೋಗ್ತಾ ಇದ್ದಾರಣ್ಣ? ಇಷ್ಟೊತ್ತಿಗೆ BJP ಇದ್ರಿಂದ ರಾತ್ರಿ ಆಗಲು ಒಂದಾಗಿ ಕಷ್ಟಪಡ್ತೀವಿ. ಇವಾಗ ಯಾರು ಕಷ್ಟಪಡ್ತಾರಣ್ಣ? ಏನು ಎಲ್ಲರೂ ಕೂಡ ಗ್ಯಾರಂಟಿಗಳಿಂದ ಓಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ ಅಲ್ಲಿ ಗ್ಯಾರಂಟಿಗಳು ಕೊಡ್ತಾರಪ್ಪ, ನಾವು ಗೆಲ್ಲಿತೀವಿ, ಅದು ಬಿಟ್ಟು ಬೇರೆ ಏನಿಲ್ಲ. ಎಲ್ಲ ಮಂತ್ರಿಗಳು MLAಗಳು ಏನಂದ್ರೆ ಡೆವಲಪ್ಮೆಂಟ್ ನಿಲ್. ಅವರು ಗ್ಯಾರಂಟಿಗಳಿಂದ ಓಡ್ತಾರೆ. ಗ್ಯಾರಂಟಿಗಳು ನಾವು ಕೊಡ್ತಾ ಇದೀವಲ್ಲಪ್ಪ, ನಾವು ರೊಕ್ಕ ಕೊಡ್ತಾ ಇದೀವಲ್ಲ, ನೀವು ಎಲೆಕ್ಷನ್ ಓಟ್ ಹಾಕ್ರಿ ಅಂತೇಳಿ ಅವರು ಅದನ್ನ ಬಂಡವಾಳನ ಕೂಡಿಕ್ತಾ ಇದ್ದಾರೆ. ಹಂಗಾಗಿ ಆ ರೊಕ್ಕ ಕೊಡ್ತಾ ಕೊಡ್ತಾ 5 ವರ್ಷದಲ್ಲಿ ಇಷ್ಟು ಕೊಟ್ಟಿವಲ್ಲ, ಇಷ್ಟು ಓಟ್ ಹಾಕ್ರವ ಅಂತಾರೆ, ಅಷ್ಟೇ ಬರೋದು. ಈಗ ಅಲ್ಲಿ ಲಾಜಿಕ್ ಅಲ್ಲಿಗೆ ಬರೋದು. ಅವು ಈ ಗ್ಯಾರಂಟಿಗಳಿಂದ ಓಡುತ್ತೆ, ಅವು ಏನು ಡೆವಲಪ್ಮೆಂಟ್ ಏನಿಲ್ಲ, ಅವು ಅಷ್ಟೇ. ಅದು ಅಷ್ಟೇ. ನಾವು ಹಣೆ ಬರ ಚಲೋ ಐತೆ, ಗೆದ್ದಾರ ಅವರು.
ಅಲ್ಲ ಸರ್, ಹಿಂದೆ.
ಕಮರ್ಷಿಯಲ್ ಅಂದ್ರೆ ಅವ್ರು ಇರೋಂಥ ಜಮೀನುಗಳಿಗೆ ಬೆಲೆ ಬರಬೇಕು ಅನ್ನೋಂಥ ಕಾರಣದಿಂದ ಅವರೆಲ್ಲ ಒಂದು ಕಡೆ ಈ ರಾಜಕಾರಣದಲ್ಲಿ ಜೊತೆಲಿ ಅವರು ವ್ಯಾಪಾರದಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳ್ಕೋಬೇಕು ಅನ್ನೋಂಥ ಕಾರಣದಿಂದ ಇವಾಗ ಈ ರಾಜ್ಯದಲ್ಲಿ ಒಂದನೇ ಮಂತ್ರಿ ಏನು ಅವ್ರ ಆಸ್ತಿ ವಿಚಾರದಲ್ಲಿ ನಂಬರ್ 1 ಏನಿದಾನ, ಶ್ರೀಮಂತ ಪಟ್ಟಿಯಲ್ಲ ಇದಾನ. ಆತಗೇನು ಮುಂದಕ್ಕೆ ದೇಶಕ್ಕೆ ಆ ಪಟ್ಟಿಯಲ್ಲಿ ಸೇರ್ಕೋಬೇಕು ಅಂದ್ಕೊಂಡಾನೆ, ಯಾರಿಗೂ ಗೊತ್ತು? ಗ್ರೇಟರ್ ಬೆಂಗಳೂರು ಮಾಡಿ ಯಾರಿಗೂ ಉಪಯೋಗ? ಈ ಗ್ರೇಟರ್ ಬೆಂಗಳೂರಲ್ಲಿ ನಮಗೆ ಏನೈತೆ ಅದರಲ್ಲಿ? ಆ ಮಳೆ ಬಂದ್ರೆ ನೀರು ಹೋಗಕ್ಕಾಗ್ತಾ ಇಲ್ಲ, ಟ್ರಾಫಿಕ್ ಜಾಮ್ನಲ್ಲಿ ಏನಾದ್ರೆ ಸಮಸ್ಯೆಗಳನ್ನ ಪರಿಹಾರ ಮಾಡೋಕ್ಕಾಗ್ತಾ ಇಲ್ಲ, ಅಲ್ಲಿ ಲಾ ಅಂಡ್ ಆರ್ಡರ್ ಕಾಪಾಡೋಕ್ಕಾಗ್ತಾ ಇಲ್ಲ, ಆಕ್ಸಿಡೆಂಟ್ಗಳು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಡೆವಲಪ್ಮೆಂಟ್ಗಳು ಆಗ್ತಾ ಇಲ್ಲ.
ಅಲ್ಲ. ಹಾಂ.
ಗ್ರೇಟರ್ ಬೆಂಗಳೂರಿಂದ ಅವ್ರ ಆಸ್ತಿಗಳಿಗೆ ಜಾಸ್ತಿ ರೇಟ್ ಆಗ್ಬೋದು, ಅದರಿಂದ ಏನಾಗೋದೈತಣ್ಣ? ಅವರು ಇವತ್ತು ಈ ಕರ್ನಾಟಕದಲ್ಲಿ ಶ್ರೀಮಂತ ಪಟ್ಟಿಯಲ್ಲಿ ನಂಬರ್ 1 ನಂಬರ್ 2 ಇದನ್ನ ಈ ದೇಶಕ್ಕೆ ನಂಬರ್ 1 ಆಗ್ತಾನ ಗ್ರೇಟರ್ ಬೆಂಗಳೂರು ಮಾಡ್ಕೊಂಡು ಯಾರಿಗೂ ಉಪಯೋಗ ಆಯ್ತು? ನೆನ್ಪಿಟ್ಕೊಂಬೇಡಿ, ಯಾವ ಮಂತ್ರಿಗಳು ಕೆಲಸ ಮಾಡಿ ಯಾವ ಹೋಗ್ತಾ ಇದ್ದಾರಣ್ಣ? ಇಷ್ಟೊತ್ತಿಗೆ BJP ಇದ್ರಿಂದ ರಾತ್ರಿ ಆಗಲು ಒಂದಾಗಿ ಕಷ್ಟಪಡ್ತೀವಿ. ಇವಾಗ ಯಾರು ಕಷ್ಟಪಡ್ತಾರಣ್ಣ? ಏನು ಎಲ್ಲರೂ ಕೂಡ ಗ್ಯಾರಂಟಿಗಳಿಂದ ಓಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ ಅಲ್ಲಿ ಗ್ಯಾರಂಟಿಗಳು ಕೊಡ್ತಾರಪ್ಪ, ನಾವು ಗೆಲ್ಲಿತೀವಿ, ಅದು ಬಿಟ್ಟು ಬೇರೆ ಏನಿಲ್ಲ. ಎಲ್ಲ ಮಂತ್ರಿಗಳು MLAಗಳು ಏನಂದ್ರೆ ಡೆವಲಪ್ಮೆಂಟ್ ನಿಲ್.
ಅವರು ಗ್ಯಾರಂಟಿಗಳಿಂದ ಓಡ್ತಾರೆ. ಗ್ಯಾರಂಟಿಗಳು ನಾವು ಕೊಡ್ತಾ ಇದೀವಲ್ಲಪ್ಪ, ನಾವು ರೊಕ್ಕ ಕೊಡ್ತಾ ಇದೀವಲ್ಲ, ನೀವು ಎಲೆಕ್ಷನ್ ಓಟ್ ಹಾಕ್ರಿ ಅಂತೇಳಿ ಅವರು ಅದನ್ನ ಬಂಡವಾಳನ ಕೂಡಿಕ್ತಾ ಇದ್ದಾರೆ. ಹಂಗಾಗಿ ಆ ರೊಕ್ಕ ಕೊಡ್ತಾ ಕೊಡ್ತಾ 5 ವರ್ಷ ಆದ್ಮೇಲೆ ಇಷ್ಟು ಕೊಟ್ಟಿವಲ್ಲ, ಇಷ್ಟು ಓಟ್ ಹಾಕ್ರವ ಅಂತಾರೆ, ಅಷ್ಟೇ ಬರುತ್ತೆ. ಈಗ ನಾನು ಅಲ್ಲಿ ಲಾಜಿಕ್ ಅಲ್ಲಿಗೆ ಬರೋದು. ನಾವು ಈ ಗ್ಯಾರಂಟಿಗಳಿಂದ ಓಡುತ್ತೆ, ಏನು ಡೆವಲಪ್ಮೆಂಟ್ ಏನಿಲ್ಲ ಅವು ಅಷ್ಟೇ. ಅದು ಅಷ್ಟೇ. ನಾವು ಹಣೆ ಬರ ಚಲೋ ಇದ್ದರೆ ಗೆದ್ದಾರ ಅವರು.